ಮೇಡಿಹಾಳ ಬೆಟ್ಟದ ತಪ್ಪಲಿನಲ್ಲಿ ಅವೈಜ್ಞಾನಿಕವಾಗಿ ಚಾಲ್ತಿಯಲ್ಲಿರುವ ಜಲ್ಲಿ ಕ್ರಷರ್ಗಳನ್ನು ಗ್ರಾಮಸ್ಥರು ಹಾಗೂ ರೈತರ ಹಿತದೃಷ್ಟಿಯಿಂದ ಸ್ಥಗಿತಗೊಳಿಸಬೇಕು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದರೆ ಅವರ ಮೇಲೆ ದೇಶದ್ರೋಹಿ ಪ್ರಕರಣ ದಾಖಲಿಸಿ ಗುಂಡಾ ಕಾಯ್ದೆ ಅಡಿಯಲ್ಲಿ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಲಾಯಿತು. ಸಂದರ್ಭದಲ್ಲಿ ಮೇಡಿಹಾಳ ಚಂದ್ರಶೇಖರ್ ಎಂ ರಾಜ್ಯ ಸಂಘಟನಾ ಸಂಚಾಲಕರು, ವೇಮಗಲ್ ವಿಎಂ ರಮೇಶ್ ಜಿಲ್ಲಾ ಸಂಚಾಲಕರು, ನಾಗಮಣಿ ಜಿಲ್ಲಾ ಸಂಚಾಲಕಿ, ಜಿಲ್ಲಾ ಸಂಘಟನಾ ಸಂಚಾಲಕರುಗಳಾದ ಕೃಷ್ಣಪ್ಪ ಮಾಸ್ತೇನಹಳ್ಳಿ, ಶಿವಣ್ಣ ತೋರುಡಿ, ವೆಂಕಟೇಶ್ ರಾಂಪುರ್, ಕಾಮಾಕ್ಷಮ್ಮ ಖಾದ್ರಿಪುರ್, ಅಂಬರೀಶ್ ಕೊಳಗಂಜನಹಳ್ಳಿ, ವೆಂಕಟೇಶ್ ದ್ಯಾಪಸಂದ್ರ, ಚಿಕ್ಕಬಂಡನಹಳ್ಳಿ ರಾಮರೆಡ್ಡಿ, ಶ್ರೀರಾಮ್ ಚಿರುವನಹಳ್ಳಿ, ಸುಬ್ರಹ್ಮಣ್ಯ ಕಾಡೇನಹಳ್ಳಿ, ಮುರಳಿ ಮೋಹನ್, ನಾಗರಾಜ್, ಕಾಂತರಾಜು, ರವಿ, ಅರುಣ್ ಕುರುಗಲ್, ಯಲ್ಲೇಶ್ ಬಂಗಾರಪೇಟೆ, ನಾರಾಯಣಸ್ವಾಮಿ, ಶ್ರೀನಿವಾಸಪುರ ಶಿವಣ್ಣ, ಶಾಂತಕುಮಾರ್, ಮುನಿರಾಜು ರಾಂಪುರ, ನವೀನ್ ಓಬಳೇಶ, ಟೈಲರ್ ಮಂಜು ಕೊಳಗಂಜನಹಳ್ಳಿ, ಮುರಳಿ ಟೈಲರ್ ವೆಂಕಟೇಶ್, ಕಾಂತರಾಜು ಮಾಲೂರು ಕೋಳಿ ಫಾರಂ ಮಂಜುನಾಥ್, ಪ್ರದೀಪ್ ಕುಮಾರ್ ಮೂರ್ತಿ, ಇನ್ನೂ ಹಲವಾರು ಜನರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ ಎಲ್ಲಿ ಬೇಕು? ಗಣಿ ದಣಿಗಳ ಜೊತೆ ಶಾಮೀಲಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಗಣಿ ದಣಿಗಳ ಜೊತೆ ಶಾಮೀಲಾಗಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಆಟ ಆಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮಸ್ಥರ ಜೀವನ ಜೊತೆ ಆಟವಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕಲ್ಲುಗಣಿ ನಾವು ನ್ಯಾಯ ಕೇಳಕ್ ಬಂದಿದ್ದೀವಿ. ಯಾಕಂದ್ರೆ ರೈತರು ಅವರು ದುಡಿಮೆ ಮಾಡಿ ತಿಂತಾ ಇದ್ರು. ಈಗ ಜಲ್ಲಿ ಕ್ರಷರ್ಗಳನ್ನ ಊರು ಸಮೀಪದಲ್ಲೇ ಕೊಟ್ಬಿಟ್ಟು, ಗಣಿ ದಣಿಗಳಿಗೆ ಅನುಕೂಲವಾಗುವ ತರ ವರದಿಗಳಾಕ್ಬಿಟ್ಟು, ಕಂದಾಯ ಇಲಾಖೆಯವರು ವಿ ಎ ಆಗ್ಬೋದು, ಆರ್ ಐ ಆಗ್ಬೋದು, ಸ- ಸ- ಮತ್ತೆ ಏನು ತಹಸೀಲ್ದಾರ್ ಆಗ್ಬೋದು, ತಹಸೀಲ್ದಾರ್ನಿಗೆ ಎ ಸಿ ಮೇಡಮ್ ಅವ್ರು ಆಗ್ಬೋದು, ಡಿ ಸಿ ಆಗ್ಬೋದು, ಡಿ ಸಿ ಸಾಹೇಬ್ರು ಆಗ್ಬೋದು. ಏನ್ ಮಾಡಿದಾರೆ ಅಂದ್ರೆ, ವೆಂಕಟರಾಜ್ ಸರ್ ಇದ್ದಾಗ ಮೇಡಾಳದಲ್ಲಿ ಗ್ರಾಮ ವಾಸ್ತವ್ಯ ಆಗ್ತದೆ. ಗ್ರಾಮ ವಾಸ್ತವ್ಯ ಆದಾಗ ವೆಂ- ಮಾನ್ಯ ಜಿಲ್ಲಾಧಿಕಾರಿಗಳಾದಂತ ಇದಕ್ಕೆ ಹಿಂದೆ ಇದ್ದವರು ಏನು ಮಾನ್ಯ ವೆಂಕಟರಾಜ್ ಸರ್ ಇದ್ದಾಗ ಅವ್ರನ್ನ ಬೆಟ್ಟ ತಪ್ಪಲು ಕರ್ಕೊಂಡು ಹೋಗಿ ಹೇಳಿದ್ದೀನಿ. ಬೆಟ್ಟದ ತಪ್ಪಲಲ್ಲಿ ಐದಾರು ಮನೆಗಳಿದಾವೆ ಸರ್, ದಯಮಾಡಿ. ಮತ್ತೆ ಕೋಳಿ ಫಾರಂ ಹಾಕಿದ್ದಾರೆ ಮಂಜುನಾಥ್ ಅನ್ನೋರು, ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಾಕಿದ್ದಾರೆ. ಕೋಳಿ ಫಾರಂಗೆ ಒಂದು ವರ್ಷಕ್ಕೆ ಮುಂಚಿತವಾಗಿ ಆ, ತಾಲೂಕು ಆಫೀಸಲ್ಲಿ ಮತ್ತೆ ಏನು ಗ್ರಾಮ ಪಂಚಾಯತ್ ಎಲ್ಲ ಒಂದು ವರ್ಷ ಮುಂಚಿತವಾಗಿ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ. ಇದಕ್ಕೆ ದಯಮಾಡಿ ಯಾವುದೇ ಕಾರಣಕ್ಕೂ ಕ್ವಾರಿಗಾಗ್ಲಿ ಜೆಲ್ಲಿ ಕ್ರಷರ್ಗಾಗ್ಲಿ ಕೊಡಬಾರ್ದು, ನಾಗನಾಳ ಸೋಮಶೇಖರ್ಕಾಗ್ಲಿ ಸೊನ್ನೆಗೌಡಕ್ಕಾಗ್ಲಿ ಅಂತ ಆ ತರ ಹೇಳಿದ್ರು. ಮಾನ್ಯ ಜಿಲ್ಲಾಧಿಕಾರಿಗಳು ಏನಂತ ಹೇಳಿದ್ರು, ನಾವು ಯಾವುದೇ ಕಾರಣಕ್ಕೂ ಈ ಒಂದು ಭಾಗದಲ್ಲಿ ನಾವು ಜಲ್ಲಿ ಕ್ರಷರ್ಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ರು. ತಿರ್ಗಿ ಮತ್ತೆ ಅವ್ರು ಟ್ರಾನ್ಸ್ಫರ್ ಹೋಗ್ಬೇಕಾದ್ರೆ, ವರ್ಗಾವಣೆ ಆಗ್ಬೇಕಾದ್ರೆ ಏನಾಗಿದೆ, ಅದು ಅದು ಅನುಮೋದನೆ ಆಗಿದೆ. ವಿಶೇಷ ಏನಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಬಹಳ ಫಾಸ್ಟ್ ಆಗಿ ಒಂದು ಜಲ್ಲಿ ಕ್ರಷರ್ ಕಾಮಗಾರಿ ಫಾಸ್ಟ್ ಆಗಿ ಆಯ್ತು. ಯಾಕಂದ್ರೆ ನಾಗನಾಳ ಸೋಮಶೇಖರ್ ಅವರು ಬಂದು M L C M L A ಅವ್ರ ಜೊತೆಗೆ ಅವ್ರು ಹಿಂಬಾಲಕರಾಗಿದ್ದಾರೆ.
ಅಲ್ಲಿ ವಾಸ್ತವಾಂಶ ಏನಂದ್ರೆ ಜಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಕೊಡಬೇಕು? ಜನ ನಿಬಿಡ ಪ್ರದೇಶಗಳಲ್ಲಿ ಕೊಡಬೇಕು, ಫಲವತ್ತಾದ ಭೂಮಿ ಇರಬಾರ್ದು, ನೀರಾವರಿ ಮಾಡ್ಕೊಂಡು ಇದೇ ಸರ್ಕಾರದಿಂದ ಎಸ್ ಸಿ ಎಸ್ ಟಿ corporation ಇಂದ ಕೊಳವೆ ಬಾವಿ ಕಳ್ಸಿಕೊಟ್ಟಿದ್ದಾರೆ, ನೀವು ಜೀವನ ಮಾಡ್ಕೊಳ್ರಿ ಅಂತ.
ಬಂದು ಹೋಗೋರು.
ಅಲ್ಲಿ ಕೊಳವೆ ಬಾವಿಯಲ್ಲಿ ಏನು ನೀರಾವರಿ ಮಾಡ್ಕೊಂಡು ತೋಟಗಳು ಮಾಡ್ಕೊಂಡು ಏನು ಉಪ್ಪುನೇರಲ್ಲೇ ಸೊಪ್ಪು ಮಾಡ್ಕೊಂಡು ಏನು ರೇಷ್ಮೆ ಬೆಳ್ಕೊಂಡು ಹೈನುಗಾರಿಕೆ ಮಾಡ್ಕೊಂಡು ಸೀಮೆ ಸುತ್ತ ಕಟ್ಕೊಂಡು ಹೈನುಗಾರಿಕೆ ಮಾಡ್ಕೊಂಡು ಎಲ್ಲಾರು ಕೆಲಸ ಮಾಡ್ತಾ ಇದ್ರೆ ಈಗೇನಾಗಿದೆ, ಅಲ್ಲಿರೋ ಬ್ಲಾಸ್ಟ್ಗೋಸ್ಕರ ಮನೆಗಳೆಲ್ಲ ಬಿರುಕು ಬಿಡ್ತಾ ಇದೆ, ಲೋಕಾಯುಕ್ತ ಅಂತ ನಡೀತಾ ಇದೆ. ಇದು ಮತ್ತೆ ಅಲ್ಲಿ ಬರೋ ಧೂಳು ಅಂದ್ರೆ ಡಸ್ಟ್, ಕಲ್ಲಿನ ಆ ಸ್ಲರಿ ಬರೋದ್ರಿಂದ ಆ ಬೆಳೆಗಳ ಮೇಲೆಲ್ಲ ಏನು ಬೀಳೋದ್ರಿಂದ ಆ ಒಂದು ಹುಲ್ಲನ್ನ ಜಾನುವಾರುಗಳು ತಿನ್ನಕ್ಕಾಯ್ತಲ್ಲ. ಇದ್ರ ಮತ್ತೆ ಬೆಳೆಗಳು ಏನು ಫಲ ಇದು ಇಳುವರಿ ಬರ್ತಾ ಇಲ್ಲ, ರೈತರು ಉರ್ಲಾಕೊಂಡು ಏನು ಸೂಸೈಡ್ ಮಾಡ್ಕೊಳ್ಬೇಕು, ಏನೋ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಪರಿಸ್ಥಿತಿ ಬರ್ತಾ ಐತೆ. ಯಾರಿಂದ? ಈ ಜಿ ಆಡಳಿತ ವರ್ಗದಿಂದ, ತಾಲೂಕು ಆಡಳಿತ, ಜಿಲ್ಲಾಡಳಿತದಿಂದ ಅಂತ ನಾನು ನೇರವಾಗಿ ಅವ್ರನ್ನ ಆಪಾದನೆ ಮಾಡ್ತೀನಿ. ಯಾಕಂದ್ರೆ ಬಹಳ ಹತ್ರ ಮೊದಲು ಏನು ಐನೂರು ಮೀಟರ್ ಇತ್ತು, ಏನೋ ಕಂದಾಯ ಇದು ಗಣಿ ಇಲಾಖೆಯವರು ಐನೂರು ಮೀಟ್ರಲ್ಲಿ ಏನು ಗಣಿಗೆ ಕ್ವಾರಿನ ಮತ್ತೆ ಜೆಲ್ಲಿ ಕ್ರಷರ್ನ ಮಾಡ್ಬೇಕಂತ ಮಾನ್ಯ ಮತ್ತೆ ಏನು ಇದಕ್ಕಿಂತ ಹಿಂದೆ ಅಂತ ಸರ್ಕಾರ ಏನ್ ಮಾಡ್ತಾರೆ, ಐನೂರು ಇರೋದನ್ನ ಬಿಜೆಪಿ ಸರ್ಕಾರ ಇನ್ನೂರು ಮೀಟರ್ ತಂತು. ಇನ್ನೂರು ಮೀಟರ್ ತಕೊಂಬಂದ್ರೆ ಈಗಿರೋ ಕಾಂಗ್ರೆಸ್ ಸರ್ಕಾರ ನೂರು ಮೀಟರ್ ತಂದಿದೆ. ನೂರು ಮೀಟರ್ ಅಂದ್ರೆ ಎಷ್ಟು ದೂರ ಇರ್ತದೆ? ಅವ್ರು ಮಾತ್ರ ವಿಧಾನಸೌಧದಲ್ಲಿ ಎ ಸಿ ರೂಮ್ಗಳಲ್ಲಿ ಕೂತ್ಕೊಂಡು ಇಂಥ ಆದೇಶಗಳು ಹೊರಡಿಸ್ಬಿಟ್ರೆ ರೈತರೇನ್ ಮಾಡ್ಬೇಕು? ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಾಗ ಮಂತ್ರಿಯಾಗಿ ಪ್ರಮಾಣ ವಚನ ಮತ್ತೆ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋ ಹೊತ್ತಾಗ ಹಸಿರು ಶಾಲು ಹಾಕೊಳ್ಳೋದು, ನೀಲಿ ಟವಲ್ ಹಾಕೊಳ್ಳೋದು, ಕೇಸರಿ ಟವಲ್ ಹಾಕೊಳ್ಳೋದು, ನಾವ್ ಈ ತರ ಅಂತ ಹೇಳ್ಕೊಂಡು ರೈತರ ಪರ ರೈತರ ಹೆಸರು ಹೇಳಿ ಏನು ಪ್ರಮಾಣ ಮಾಡಿ ಏನು ಅಧಿಕಾರಕ್ಕೆ ಬಂದಂತ ಈ ಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು, ಮಂತ್ರಿಗಳಾಗ್ಬೋದು, ಇವತ್ತು ನೂರು ಮೀಟರ್ ಅಂತರಕ್ಕೆ ತಂದಿದ್ದಾರೆ. ಬೆಟ್ಟದ ತಪ್ಪಲಲ್ಲೇ ಎಷ್ಟೋ ಬೋರ್ವೆಲ್ಗಳು ಹಾಕೊಂಡು ವ್ಯವಸಾಯದಿಂದ ಜೀವನ ಮಾಡ್ತಾ ಇದ್ದಾರೆ. ರೈತರು ಯಾರ ಹತ್ರ ಬಂದು ಸರ್ಕಾರನ ಬಂದು ಕೇಳ್ಕೊತಲ್ಲ, ಅವರು ದುಡಿಮೆ ಮಾಡಿ ತಿಂತಾ ಇದ್ದಾರೆ. ನೀವು ಕೊಡ್ರಿ ನಮಗೆ ಅಂತ ಏನು ಕೇಳ್ತಲ್ಲ, ಒಂದು ಬೆಂಬಲ ಬೆಲೆ ಇಲ್ಲ ರೈತರಿಗೆ. ಆದ್ರೂ ಹಾಲು, ರೇಷ್ಮೆ, ಟಮಾಟೊ, ಅವರೇ, ತೊಗರಿ ಇಂಥ ಬೆಳೆಗಳು ಬೆಳ್ಕೊಂಡು ಅವ್ರ ಪಾಡ್ಗೆ ಅವ್ರ ಜೀವನ ಮಾಡ್ತಾ ಇದ್ದಾರೆ. ವಿಶೇಷ ಏನಂದ್ರೆ ಕಂದಾಯ ಇಲಾಖೆಯಲ್ಲಿ ಒಂದು ಆದೇಶ ಇದೆ. ಒಂದು ಏನಾಯ್ತು ಅಂದ್ರೆ ಜಾನುವಾರುಗಳ ಅನುಗುಣವಾಗಿ ಕಂದಾಯ ಇದು ಗೋಮಾಳ ಜಮೀನ ಪ್ರತಿಯೊಂದು ಹಳ್ಳಿಯಲ್ಲಿ ಮೀಸಲಿಡ್ಬೇಕಂತ ಐತೆ. ನೂರು ಜಾನುವಾರಿಗೆ ಮೂವತ್ತು ಎಕರೆ ಗೋಮಾಳ ಜಮೀನು ಇರಬೇಕು. ಯಾವ ಹಳ್ಳಿಯಲ್ಲಿ ಆ ಒಂದು ನೂರು ಎಕರೆಗೆ ಮೂವತ್ತು ಎಕರೆ ಗೋಮಾಳ ಜಮೀನು ಮೀಸಲಿಟ್ಟಿದ್ದಾರೆ? ಮತ್ತೆ ವಿಶೇಷವಾಗಿ ಏನು ಕೆ ಸಿ ವ್ಯಾಲಿ ನೀರು ಯಾವಾಗೂ ಇಲ್ಲಿ ನಮ್ಮ ಕೋಲಾರ ಡಿಸ್ಟಿಕ್ ಬಂದಿರೋದ್ರಿಂದ ವರ್ಷ ವರ್ಷ ಏನಾಗ್ತದೆ, ಆ ಕೆರೆಗಳು ತುಂಬಿ ತುಳುಕ್ತಾ ಇರ್ತವೆ. ಆ ಹಳ್ಳಿ ಭಾಗದಲ್ಲಿ ಹೈನುಗಾರಿಕೆ, ರೇಷ್ಮೆ, ಕುರಿ ಮೇಕೆ ಮೇಯಿಸ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವ್ರು ಎಲ್ಲೋಗಿ ಮೇಯಿಸ್ಬೇಕು? ಗೋಮಾಳನಂತೂ ಇಲ್ಲ. ಮತ್ತೆ ಕೆರೆ ತುಂಬಾ ನೀರು ತುಂಬಿ ತುಳುಕ್ತಾ ಇರ್ತದೆ. ಆ ಹಸುಗಳು ಏನ್ ಮಾಡ್ತಾರೆ, ಕುರಿಗಳು ಏನ್ ಮಾಡ್ತಾರೆ, ಬೈಪಾಸ್ ಕಡೆ ಬಂದು ಮೇಸೋ ಹೊತ್ನಾಗ ಎಷ್ಟೋ ಹಸುಗಳು ಸತ್ತೋಗಿದ್ದಾವೆ, ಕುರಿಗಳು ಸತ್ತೋಗಿದ್ದಾವೆ. ತಿರ್ ಮತ್ತೆ ಕುರಿಗಳು ಈ ನಡುವೆ ಜಾಸ್ತಿ ಸಾಯ್ತಾ ಇದಾವೆ, ಜಾನುವಾರುಗಳು ಜಾಸ್ತಿ ಸಾಯ್ತಾ ಇದಾವೆ ನಮ್ಮ ಮೇಡಿಯಾಳ ಬೆಟ್ಟದ ತಪ್ಪಲಲ್ಲಿ ಜಲ್ಲಿ ಕ್ರಷರ್ಗಳಾಗಿರೋದ್ರಿಂದ.
ಈ ಒಂದು ಬೇಡಿಕೆ ಸತತವಾಗಿ ನಾವು ಇಟ್ಕೊಂಡೇ ಬರ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಜಿಲ್ಲಾಡಳಿತ ಇದಕ್ಕೆ ಸ್ಪಂದನೆ ಮಾಡ್ತಲ್ಲ. ಮಾನ್ಯ ಇವರು ತಹಸೀಲ್ದಾರ್ಗೂ ಕೊಟ್ಟಿದ್ದು ಖುದ್ದು ನೀವು ಸ್ಮಾರ್ಟ್ ಮಾತಾಡ್ ಮಾಡಿ. ಯಾರಾದ್ರೂ ಎಂಥ ಮಹಾ ಇವರ ರಾಜಕೀಯ ವ್ಯಕ್ತಿ ಆಗಲಿ ಯಾರೇ ಆಗಿರ್ಲಿ ಹಗುರವಾಗಿ ಮಾತಾಡೋದು, ಕೋಮುವಾದ ಸೃಷ್ಟಿ ಮಾಡೋ ಥರ ಹೇಳಿಕೆ ಹೇಳ್ಕೊಡೋದು, ದೇಶದ್ರೋಹ ಹೇಳಿಕೆ ಕೊಟ್ರೆ ಖಂಡಿತವಾಗಿ ಅವ್ರನ್ನ ಯಾವುದೇ ಮುಲಾಜಿಲ್ಲದೆ ಅಂಥವ್ರ ಮೇಲೆ ಏನು ಗೂಂಡಾ ಕಾಯ್ದೆ ಮಾಡಿ ಅವರ ಮೇಲೆ ದೇಶದ್ರೋಹ ಪಟ್ಟ ಕಟ್ಟಿ ಆ ರಾಜ್ಯದಿಂದ ಗಡೀಪಾರು ಮಾಡಬೇಕು ಅಂತ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿ ಕಳಿಸ್ತಾ ಇದ್ದೀವಿ ಒಂದು ಮನವಿ. ಇಲ್ಲಿ ಲೋಕಲ್ ಅಲ್ಲಿ ಇನ್ನ ತನಕ ಹೇಳಿದ್ದು ಒಂದು ಇದು ಕಂದಾಯ ಇಲಾಖೆ ಬಹಳ ಹದಗೆಟ್ಟಿದೆ. ಪರಿಸರ ಭವನ ಅಂತ ಇದೆ, ಪರಿಸರ ಒಂದು ಇದೈತೆ, ಪರಿಸರ ಇಲಾಖೆ ಅದು ಸುಮ್ಮನೆ ವೇಸ್ಟ್ ಆಗಿದೆ. ಸಂಬಳ ಕೊಡ್ತಾರೆ, ನೋ ಯೂಸ್. ಇಷ್ಟೊಂದು ಶಬ್ದ ಮಾಲೆ ಆಗ್ತದೆ, ಇಷ್ಟೊಂದು ಇದಾಗ್ತದೆ, ಕಂಪಿಸ್ತಾ ಇದೆ, ಬೋರ್ವೆಲ್ಗೆಲ್ಲ ಅಂತರ್ಜಲ ಕೆಳಗಡೆ ಹೋಗ್ತಾ ಇದೆ ಸರ್, ದಯಮಾಡಿ ಬಂದು ನೋಡ್ರಿ ಅಂದ್ರೆ ಇವಾಗ ಅವ್ರು ಸ್ಪಂದನೆ ಮಾಡ್ತಾ ಇಲ್ಲ. ಡಿ ಸಿ ಅವ್ರು ಕೊಟ್ಬಿಟ್ಟಿದ್ದಾರೆ ನಮ್ಗೆ, ಡಿ ಸಿ ಅವ್ರು ಕೊಟ್ಬಿಟ್ಟಿದ್ದಾರೆ ಅಂದ್ರೆ ನಿಮ್ಗೆ ಅಂದರೆ ಪರಿಸರ ಮಾಲಿನ್ಯ ಇಲಾಖೆ ಅನ್ಬೇಕು. ಇನ್ನು ಇನ್ನು ಮುಂದಕ್ಕೆ ಬಂದ್ರೆ ಗಣಿ ಇಲಾಖೆ ಇದೇ ಒಂದು ಬಿಲ್ಡಿಂಗ್ ಅಲ್ಲಿ ಐತೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಮಣ್ಣು ರಾಜಾರೋಷವಾಗಿ ಹೊಡ್ಕೋತಾ ಇದ್ದಾರೆ, ಮಣ್ಣು ರಾಜಾರೋಷವಾಗಿ ಹೊಡಿತಾರೆ, ಮೊದಲು ಫಿಲ್ಟರ್ ನಡೀತದೆ, ಅಕ್ರಮ ಕಲ್ಲು ಗಣಿಗಾರಿಕೆ ಎಲ್ಲ ಕಡೆ ಇರ್ತದೆ. ನನಗೆ ಏನಂದ್ರೆ ಇವ್ರ ಮೇಲೆ ಅನುಮಾನ, ಇವರೇ ಮುಂದಾಳತ್ವದಲ್ಲಿ ನಿಂತ್ಕೊಂಡು ಏನಾದ್ರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮಾಡಿಸ್ತಾ ಇದಾರೆ ಅಂತ. ಯಾವುದೇ ಎಗ್ಗಿಲ್ದೆ ಹೊಡ್ಕೋತಾ ಇದ್ದಾರೆ, ಮಣ್ಣು ಹೊಡ್ಕೋತಾ ಇದ್ದಾರೆ, ಮರಳು ಮಾಫಿಯಾ ನಡೀತಾ ಇದೆ, ಕಲ್ಲು ಗಣಿಗಾರಿಕೆ ಅವ್ಯಾವತ್ತಾಗಿ ನಡೀತಾ ಇದೆ. ಅಂದ್ರೆ ಇವರೇನ್ ಹೇಳೋದೇನಂದ್ರೆ ಮೇಡಾಳ ಬೆಟ್ಟದಲ್ಲಿ ಬೆಟ್ಟದ ತಪ್ಪದಲ್ಲಿರೋ ಜಲ್ಲಿ ಕ್ರಷರು ಕಾನೂನಾತ್ಮಕ ಇದೆ ಅಂತ. ಏನ್ ಕಾನೂನು? ಎಲ್ಲ ಲಂಚ ಲಂಚ ಲಂಚ. ಮಾನ್ಯ ಡಿ ಸಿ ಸಾಹೇಬ್ರಾಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಎ ಸಿ ಸಾಹೇಬ್ಬೋದು, ಬಂದ ನೋಡಿದ್ರೆ ತಾನೇ ಪರಿಸ್ಥಿತಿ ಅರ್ಥ ಆಗ್ತಾ ಇರೋದು. ಟೇಬಲ್ ಟೇಬಲ್ಗೂ ಲಂಚ ಕೊಟ್ಟು ಕೆಲವೊಂದು ಅಧಿಕಾರಿಗಳು, ಎಲ್ಲರೂ ಆ ಥರ ಅಂತ ಹೇಳ್ತಾರೆ, ಕೆಲವೊಂದು ಅಧಿಕಾರಿಗಳು ವ್ಯವಸ್ಥೆನ ವ್ಯವಸ್ಥಿತವಾಗಿ ವಂಚನೆ ಮಾಡಿದ್ದಾರೆ. ರೈತರೇನಾಗ್ಬೇಕು, ಅವ್ರ ಜನ ಏನಾಗ್ಬೇಕು? ಆ ಬರೋ ಡಸ್ಟನ್ನು ಅವ್ರು ಉಸಿರಾಡಿದ್ರೆ ಶ್ವಾಸಕೋಶ ಸಂಬಂಧಿ ಕಾಯಿಲೆ ಬರುತ್ತೆ, ಹೃದಯ ಸಂಬಂಧಿ ಕಾಯಿಲೆ ಬರುತ್ತೆ. ಅವ್ರು ಏನ್ ಪಾಪ ಮಾಡಿದ್ದಾರೆ? ಜಿಲ್ಲಾಡಳಿತ, ತಾಲೂಕಾಡಳಿತ ಸಾರ್ವಜನಿಕರಿಗೆ ಒಂದು ಮುಕ್ತ ವಾತಾವರಣ ಅಂದ್ರೆ ಆರೋಗ್ಯಕರ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಡ್ಬೇಕು. ಗಾಳಿ ಆಗ್ಬೋದು, ನೀರಾಗ್ಬೋದು, ಚರಂಡಿ ವ್ಯವಸ್ಥೆ ಆಗ್ಬೋದು, ರಸ್ತೆ ಆಗ್ಬೋದು, ಇದನ್ನೆಲ್ಲ ಮಾಡ್ಕೊಡ್ಬೇಕು. ಶಬ್ದ ಇಲ್ದಿರನೆ ಮಲ್ಗಕ್ಕೆ ಆಗ್ತಲ್ಲ ಇವತ್ತು. ಅಂತ ಒಂದು ಜವಾಬ್ದಾರಿ ಹೊತ್ತಂತ ಜಿಲ್ಲಾಡಳಿತ, ತಾಲೂಕಾಡಳಿತ ಇವತ್ತು ಆ ಊರಲ್ಲಿ ನಾವು ನೈಟ್ ಡೇ ಅಂಡ್ ನೈಟು ಆ ಜಲ್ಲಿ ಕ್ರಷರ್ ಓಡೋದ್ರಿಂದ, ಆ ಶಬ್ದ ಆಗೋದ್ರಿಂದ, ಅತಿ ಸಮೀಪದಲ್ಲಿರೋದ್ರಿಂದ ಯಾರು ನಿದ್ದೆ ಮಾಡ್ತಲ್ಲ. ಇವ್ರು ಯಾರಿಗೆ ಹೇಳ್ಬೇಕಾಗಾದ್ರೆ? ನಾವು ಮನವಿ ಕೊಡ್ತೀವಿ, ಆ ಮನವಿಗೆ ಯಾವುದೇ ಥರ ಯಾರೂ ಸ್ಪಂದಿಸ್ತಾ ಇಲ್ಲ ಜಿಲ್ಲಾಡಳಿತ ಜಲ್ಲಿ ಕ್ರಷರ್ ವಿಚಾರವಾಗಿ. ಇನ್ನು ಮತ್ತೆ ಇನ್ನೊಂದು ಬೇಡಿಕೆ ಗಳನ್ನ ಕೊಡ್ತಾ ಇದೆ ಮಾನ್ಯ ರಾಷ್ಟ್ರಪತಿಗಳು ಭಾರತ ಸರ್ಕಾರ ನವದೆಹಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಸಲ್ಲಿಸಿದ ಮನವಿ ಪತ್ರ ಏನಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೀಳಾಗಿ ಅಂದ್ರೆ ಹೀಯಾಳಿಸೋ ಮಾತುಗಳನ್ನಾಡಿದ ಈ ಈ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರ ಹೇಳಿಕೆಯನ್ನ ನಾವು ಖಂಡಿಸಿ ಒಂದು ಆ ಕೋಲಾರ ಬಂದು ಕಾರ್ಯಕ್ರಮ ಮಾಡಿದ್ವಿ. ನಮ್ಮ ಸಂಘಟನೆಯಿಂದ ಈ ಯಾರನ್ನೇ ಆಗಲಿ ಮಹಾ ಯಾರ ಮಹಾನಾಯಕರನ್ನ ಕೀಳಾಗಿ ಮಾತಾಡುವುದು, ಪ್ರಚೋದ ಪ್ರಚೋದನಾತ್ಮಕ ಹೇಳಿಕೆ ಕೊಡೋದು, ಒಂದೇ ಮಾ ಜಾತಿ ಜಾತಿಗಳ ಬಗ್ಗೆ, ಧರ್ಮ ಧರ್ಮದಗಳ ಬಗ್ಗೆ ಏನು ಆ ಒಂದು ದ್ವೇಷಕರ ಒಂದು ಹೇಳಿಕೆಗಳನ್ನು ಕೊಡೋರ ಮೇಲೆ ಒಂದು ಗೂಂಡಾ ಕಾಯ್ದೆ ಅಡಿ ಕೇಸ್ ಹಾಕಿ ಅವರನ್ನ ದೇಶದ್ರೋಹಿ ಅಂತ ಪರಿಗಣಿಸಿ ನಾ ಗಡೀಪಾರು ಮಾಡಬೇಕು ಅಂತ ಮಾನ್ಯ ಎಸ್ ಪಿ ಅವರು, ಮಾನ್ಯ ರಾಷ್ಟ್ರಪತಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮಾ ಸಂಘಟನೆ ಮೊದ ಮತ್ತೆ ರೈತ ಸಂಘಟನೆಗಳು, ಆ ಮೇಡಿಯಾಳ ಆ ಗ್ರಾಮಸ್ಥರು ನಿರಂತರವಾಗಿ ಏನು ಆ ಮೇಡಿಯಾಳ ಬೆಟ್ಟದ ತಪ್ಪಲಲ್ಲಿ
ಮೊನ್ನೆ ಇದು ಮೀಟಿಂಗಲ್ಲೂ ಗಮನಕ್ಕೆ ಬಂತು.
ಹಾ ಪ್ರಸ್ತಾವನೆ ಆಯ್ತು ಮೇಡಮ್.
ಸಾಹೇಬ್ರವರು ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವ್ರಿಗೆ ಹೇಳಿದ್ದಾರೆ, ವಿಸಿಟ್ ಮಾಡಿ ವರದಿ ಕೊಡಿ ಅಂತ
ಮೇಡಮ್ ಅವರೇ, ನಾವ್ ಹೇಳೋದೇನಂದ್ರೆ ದಯಮಾಡಿ ಕೇಳಬೇಕು, ನಾವು ಈಗ ಇಲ್ಲೆಲ್ಲ ಜಾಸ್ತಿ ಜನ ರೈತರಿದ್ದಾರೆ.
ಹೇಳಿ. ಹಾಂ.
ಅಲ್ಲಿ ನಾವು ರೈತರು ಏನ್ ಮಾಡಿದ್ರಿ, ಬೆಳ್ಕೊಂಡು ತಿನ್ನಕ್ಕೂ ಅವಕಾಶ ಕೊಡ್ತಾ ಇಲ್ಲ. ಬಹಳ ನಿಯರು ಏನು ಬಿಜೆಪಿ ಸರ್ಕಾರ ಆಗಿದ್ದಾಗ ಐನೂರು ಮೀಟರ್ ಡಿಸ್ಟೆನ್ಸ್ ಮಾಡಿದ್ರು. ಬಿಜೆಪಿ ಸರ್ಕಾರ ಏನು ಐನೂರು ಇದ್ದಿದ್ದನ್ನ ಏನ್ ಮಾಡಿದ್ರು, ಇನ್ನೂರು ಮೀಟರ್ ತಂದ್ರು. ಏನು ಗಣಿಗಾರಿಕೆ ಮಾಡೋಕ್ಕೆ ಊರುಗಳು, ಏನೋ ಕೆರೆ ಆಗ್ಬೋದು, ರಾಜಕಾಲುವೆಗಳಾಗ್ಬೋದು, ಆ ದೇವಸ್ಥಾನಗಳಾಗ್ಬೋದು, ಸ್ಕೂಲ್ ಆಗ್ಬೋದು. ಈಗ ಏನ್ ಮಾಡಿದ್ರು, ಬಿಜೆಪಿ ಅವರು ಇನ್ನೂರು ತಂದಿದ್ದಾರೆ. ಈ ಸರ್ಕಾರ ಏನ್ ಮಾಡಿದೆ, ಬರೀ ನೂರು ಮೀಟರ್ ತಂದಿದೆ. ಇವರು ನೂರು ಮೀಟರ್ ತಂದ್ಬಿಟ್ಟು ಎಲ್ಲೋ ಆದೇಶ ಮಾಡ್ಬಿಟ್ಟು ನಾವು ರೈತರೆಲ್ಲ ಬದುಕಬೇಕು. ನೂರು ಮೀಟ್ರಲ್ಲಿ ಅವ್ರಿಗೆ ನೀವು ಏನು ರೂಲ್ಸು ರೆಗ್ಯುಲೇಷನ್ನು ಇಷ್ಟೇ ಆಳ ಮಾಡಬೇಕು, ಇಷ್ಟೇ ಮುದ್ದಿಡಬೇಕು ಅಂತ ಅವ್ರು ಮಾಡ್ತಾ ಇಲ್ಲ. ಎಷ್ಟು ಜೋರಾಗಿ ಇಡ್ತಾರೆ ಅಂದ್ರೆ ಬೋರ್ವೆಲ್ ಇಟ್ಟು ಅದ್ರಲ್ಲಿ ಇಟ್ಬಿಡ್ತಾರೆ. ಅವ್ರಿಕ್ಕೋ ಏಟ್ಗೆ ಇಲ್ಲಿ ಹೆಣ್ಣು ಮಕ್ಳು ಇದ್ದಾರೆ, ನಮ್ಮ ತಾಯಿಯಂದ್ರು ಅಲ್ಲಿದ್ದಾರೆ, ಅವ್ರನ್ನೆಲ್ಲ ಕೇಳಿ ಅವ್ರೇನಾಗ್ತಾರೆ, ಗ್ಲಾಸ್ಗಳೆಲ್ಲ ಬಿದ್ದೋಗ್ತವೆ. ನಾವ್ ಯಾರಿಗೆ ಹೋಗಿ ಹೇಳ್ಬೇಕು? ಮಾನ್ಯ ಅಕ್ರಮ್ ಪಾಷಾ ಸರ್ ಇದ್ದಾಗೂ ಬಂದು ಕೊಟ್ಟಿದೀವಿ, ಅವ್ರು ಒಂದು ವಿಸಿಟ್ ಕೊಡ್ಲಿಲ್ಲ. ನಾವೇನ್ ಪಾಪ ಮಾಡಿದ್ವಿ ಅಲ್ಲಿ ಬದುಕಕ್ಕೆ ನಾವು? ಯಾಕಂದ್ರೆ ನಾವು ರೈತರು ನಾವು ರೈತರು ನಾವು ರೈತರು ನಾವು ದುಡ್ಕೊಂಡ್ ತಿಂತಾ ಇದೀವಿ. ಯಾವುದೇ ಸರ್ಕಾರಗಳನ್ನ ನಾವು ಜೀವನಾಂಶ ಕೊಡಿ ಅಂತ ಕೇಳ್ತಾ ಇಲ್ಲ, ನಮಗೆ ಪ್ರೋತ್ಸಾಹ ಧನನು ಕೊಡ್ತಾ ಇಲ್ಲ. ನಾವು ಏನು ಹುಳ ಮೇಯ್ಸೋದು, ಟಮಾಟ ಇದು ಮಾಡೋದು, ಹೈನುಗಾರಿಕೆ, ಕುರಿ ಮೇಕೆ, ಕೋಳಿ ಸಾಕಣೆ ಮಾಡ್ಕೊಂಡಿದೀವಿ ನಾವು. ನಮ್ಮನ್ನು ನೆಮ್ಮದಿಗೆ ಅಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡಕ್ಕೂ ಬಿಡ್ತಾ ಇಲ್ಲ ಅಂದ್ರೆ ಈ ಒಂದು ತಾಲ ಕಾಲಕ್ಕಾಡಳಿತ, ಜಿಲ್ಲಾಡಳಿತ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು ನಾವು? ಯಾಕೆ ನಾವು ಏನು ಸಾಮೂಹಿಕವಾಗಿ ಅತ್ಯಾಚಾರ ಇದು ಏನು ಇದು ಆತ್ಮಹತ್ಯೆ ಮಾಡ್ಕೊಂಡು ಸಾಮೂಹಿಕವಾಗಿ ಆತ್ಮ ಆತ್ಮಹತ್ಯೆ ಮಾಡ್ಕೊಂಡು, ಯಾಕಂದ್ರೆ ಇವರು ನಮಗೆ ಸ್ಪಂದಿಸ್ತಾ ಇಲ್ಲ.
ಇರಿ ಇರಿ ಒಂದ್ ನಿಮಿಷ ಸುಮ್ಮನೆ ಇರ್ಬೇಕು.
ಇದು ನಾನು ಮೊನ್ನೆ ಡಿ ಸಿ ಮೇಡಮ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿಗಳು ಯಾಕೋ ಏನೋ ರೈತರನ್ನ ಕಡೆಗಣಿಸ್ತಾ ಇದ್ದಾರೆ, ರಾಜಕೀಯ ವ್ಯಕ್ತಿಗಳು ಕಡೆಗಣಿಸ್ತಾ ಇದ್ದಾರೆ. ಅದು ಮಾಮೂಲಿ, ಅವರು ನಾಟಕ ಮಾಡ್ತಾರೆ, ಶಾಲುಗಳು ಹಾಕೊಂಡು ಹೊಸ ಶಾಲುಗಳು ಹಾಕೊಂಡು ಮಾಡ್ತಾರೆ. ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಬೋದು, ಎ ಸಿ ಮೇಡಮ್ ಅವ್ರು ಆಗ್ಬೋದು, ಮಾನ್ಯ ತಹಸೀಲ್ದಾರ್ ಆಗ್ಬೋದು, ನಮ್ಮ ಕಷ್ಟ ಅವ್ರು ಕೇಳಲಿಲ್ಲ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು? ನಾವು ಇನ್ನ ಏನು ಮಾಡೋಕ್ಕಾಗಲ್ಲ. ಲಾಸ್ಟು ಈಗ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಬರ್ತಾನೆ ಇದೀವಿ, ಅದರಿಂದ ಏನು ಯೂಸ್ ಆಗಿಲ್ಲ. ನಾವು ನಿಮ್ಮಲ್ಲಿ ಮನವಿ ಮಾಡೋದಷ್ಟೇ. ಅಲ್ಲಿ ಗೋಮಾಳ ಜಮೀನು ಇಲ್ಲ. ನಿಮ್ಮ ಕಂದಾಯ ಇಲಾಖೆಯಲ್ಲಿ ಒಂದು ಆದೇಶ ಇದೆ, ಏನಂತಂದ್ರೆ ಆ ಕ ಜಾನುವಾರುಗಳಿಗೆ ಅನುಗುಣವಾಗಿ ಒಂದಿಷ್ಟು ಜ ಭೂಮಿ ನೂರು ಜಾನುವಾರುಗಳಿಗೆ ಮೂವತ್ತು ಎಲ್ಲಾದ್ರೂ ಒಂದು ಅಂಗವಿಕಲ ನೋಡಿಸ್ಬೇಕಲ್ಲ, ಎಲ್ಲೂ ಇಲ್ಲ. ಅವ್ರು ಕುರಿ ಮೇಕೆ ಎಲ್ಲಿ ಮೇಯಿಸ್ಬೇಕು? ಇವರು ಆ ರೂಲ್ಸ್ ಮೀರಿ ಇವ್ರ ಕಂದಾಯ ಇಲಾಖೆ ಕಂದಾಯ ಇಲಾಖೆಯವರು ಈ ವಿ ಎ ಮತ್ತು ಆರ್ ಐ ಸೆಕ್ರೆಟರಿಗಳು ಮತ್ತು ತಹಸೀಲ್ದಾರು ಎ ಸಿ ಅವರು ಗಣಿ ದಂಡಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವ್ರ ಗಣಿ ಏನು ಅಂದರೆ ಅಲ್ಲಿ ಫಲವತ್ತಾದ ಭೂಮಿ ಇಲ್ಲ, ಅಲ್ಲಿ ಯಾವುದು ಮನೆಗಳಿಲ್ಲ, ಬೋರ್ವೆಲ್ಗಳಿಲ್ಲ, ಇಲ್ಲಿ ನೀವು ಜೆಲ್ಲಿ ಕ್ರಷರ್ ಮಾಡ್ಬೋದು ಅಂತ ಕೊಟ್ಬಿಟ್ಟು ಅವ್ರು ಬಂದು ವ್ಯವಸ್ಥೆನ ವ್ಯವಸ್ಥಿತವಾಗಿ ವಂಚನೆ ಮಾಡಿ ಪಾಪ ಮೇಡಿಯಾಳ ನಾಗನಾಳ ಸುತ್ತಮುತ್ತಲು ನಾವು ಬದುಕಕ್ಕಾಗ್ತಲ್ಲ, ಬಂದು ನಾವು ಇಲ್ಲೇ ಎದ್ದೋಗ್ಬಿಡ್ತೀವಿ ಅಣ್ಣ, ದಯಮಾಡಿ ನೀವು ಅದಕ್ಕೆ ಕುರಿ, ದನ, ಮೇಕೆ, ಸೀಮಸ್ಗೆಲ್ಲ ತಗೊಂಬಂದು ಇಲ್ಲಿ ಹೊಡಿತೀವಿ. ನೀವು ಎಲ್ಲಾದರೂ ಎಲ್ಲಿ ಇಲ್ಲಿ ಗೋಮಾಳ ಇಲ್ಲೊಂದು ಇಪ್ಪತ್ತು ಎಕರೆ ಐತೆ, ಹತ್ತು ಎಕರೆ ಅಂತ ನೋಡ್ಸಿದ್ರೆ ನಾವು ಅದಕ್ಕೆ ಭದ್ರಾಗಿರ್ತೀವಿ. ನಾವು ಇಲ್ಲಂದ್ರೆ ನಾವು ಎಲ್ಲಿ ಬದುಕಬೇಕು? ನಾವು ಜೀವನ ಅಂಶ ಅದರಲ್ಲಿ ಹಾಲು ಮಾರ್ಕೊಂಡು ರೇಷ್ಮೆ ಬೆಳ್ಕೊಂಡು ಅದೇ ನಾವು ಮಾಡೋಕ್ಕಾಗಿಲ್ಲ. ನಾವು ಜೀವನ ಹೆಂಗೆ? ಯಾರೋ ಸರ್ಕಾರ ಒಂದು ನಮ್ಮ ತಾಯಿ ಹೆಸರಲ್ಲಿ ಒಂದು ಎರಡು ಸಾವಿರ ಆದ್ರೆ ಏನು ಜೀವನ ಮಾಡೋಕ್ಕಾಗುತ್ತೆ? ಇವತ್ತು ಎಲ್ಲರೂ ಆ ಪ್ರೈವೇಟ್ ಸ್ಕೂಲಲ್ಲಿ ಇದ್ದೀವಿ.
ಎಷ್ಟು ದಿವಸ ಕೊಡ್ತಾರೆ?
ನಮ್ಮ ಮಕ್ಕಳು ಯಾವತ್ತು ಬಂದು ಫೀಸ್ ಕಟ್ಟಿಲ್ಲ ಫೀಸ್ ಕಟ್ಟಿಲ್ಲ ಅಂತ ಅವರು ಬಸ್ಸಿಗೆ ಹೋಗದೆ ಏನು ಮ ಇದು ಅಳ್ತಾ ಇರ್ತಾರೆ ಮಕ್ಕಳು. ಯಾಕಂದ್ರೆ ಅಂಥ ಪರಿಸ್ಥಿತಿ ಇದೆ. ಎಲ್ಲ ಎಲ್ಲ ಮಧ್ಯಮ ವರ್ಗದವರು. ಆ ಬ ಸರ್ಕಾರಿ ಸ್ಕೂಲ್ಗಳು ನೋಡಿದ್ರೆ ಇಂಗ್ಲೀಷ್ ಮೀಡಿಯಂ ಇಲ್ಲ, ಇಂಗ್ಲೀಷ್ ಮೀಡಿಯಂ ಇದ್ರು ಮೇಷ್ಟ್ಗಳಿಲ್ಲ, ಮೇಷ್ಟ್ಗಳಿದ್ರು ಅಲ್ಲಿ ಗುಂಪುಗಾರಿಕೆ. ಇವ್ ಏನು ಮಾಡ್ತಾರೆ, ನಮ್ಮ ಮಕ್ಕಳೇ ನಮಗೆ ಆಸ್ತಿ ಅಂದ್ಬಿಟ್ಟು ಮಧ್ಯಮ ವರ್ಗದವ್ರು ಏನು ಮಾಡ್ತಾರೆ, ಕೂಲಿ ನಾಲಿ ಮಾಡಿ ಆ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಕಳಿಸ್ತಾ ಇದ್ದಾರೆ. ಆದ್ರೆ ಜೀವನಾಂಶ ಇಲ್ಲಿ ಕುಂಠಿತ ಆದ್ರೆ ಅವ್ರ ಮಕ್ಕಳನ್ನ ಎಲ್ಲಿ ಓದಿಸ್ಬೇಕು? ಅವ್ರಿಗೇನು ಒರೇ ಒಂದೇ ಥರದ್ದು ಸೂಸೈಡ್ ಮಾಡ್ಕೊಳ್ಳೋದು, ಇದು ಇಷ್ಟೇ ಇರೋದು. ಅದೊಂದು ಬೇಡಿಕೆ ಆಯಿತು. ಮತ್ತೆ ಜಿಲ್ಲೆಯಾದ್ಯಂತ ಏನಿದ್ದಾರೆ ಮೇಡಮ್, ದಲಿತರಿಗೆ ಸರ್ಕಾರ ಏನು ಮಾಡ್ತದೆ, ದಲಿತರನ್ನ ನೀವು ದಲಿತರ ಪರ ಇದ್ದೀವಿ, ನಾವು ಅಂಬೇಡ್ಕರ್ ಅನುಯಾಯಿಗಳಿದ್ದೀವಿ ಅಂತ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರವನ್ನು ಅದೇ ಕೆಲಸ ಮಾಡಿದೆ. ದಲಿತರ ದುಡ್ಡನ್ನ ತಿಂದಾಕೋ ಕೆಲಸ ಮಾಡ್ತದೆ, ದಲಿತರ ದುಡ್ಡನ್ನ ಕದಿಯೋ ಕೆಲಸ ಮಾಡ್ತದೆ. ಏನು ಸಂವಿಧಾನದಲ್ಲಿ ದಲಿತರು ಆರ್ಥಿಕವಾಗಿ ಉದ್ಧಾರ ಆಗಲಿ, ಅಲ್ಪಸಂಖ್ಯಾತರು ಇವರೆಲ್ಲ ಉದ್ಧಾರ ಆಗಲಿ ಅಂದ್ಬಿಟ್ಟು ಒಂದಷ್ಟು ನಿಗಮಗಳನ್ನ ಮಾಡಿ S C P T S P ಅಂತ ಹಣಗಳನ್ನ ಬಿಡುಗಡೆ ಮಾಡಿದೆ. ಇವರು ಈ ದುಡ್ಡನ್ನ ಹಿಂಬಾಲಕದಿಂದ ಕದ್ದುಬಿಟ್ಟು ಈ ಬೇರೆ ಅನ್ಯ ಇದಕ್ಕೆ ಬರ್ತಾರೆ. ಅನ್ಯ ಅನ್ಯ ಉದ್ದೇಶಗಳಿಗೆ ದಲಿತರಿಗೆ ಮೀಸಲಿಟ್ಟ ಹಣವನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು ಅಂತ ಒಂದು ಬೇಡಿಕೆ. ತಿರು ಮತ್ತೆ ಏನು ಈ ಒಂದು ಬೆಟ್ಟದ ನಾಗನಾಳ ಸರ್ವೆ ನಂಬರು ನಲವತ್ತೆರಡು, ಸುಗ್ಟೂರು ಹೋಬಳಿ, ಕೋಲಾರ ತಾಲೂಕು, ಸುಗ್ಟೂರು ಹೋಬಳಿ, ನಾಗನಾಳ ಸೋಮಶೇಖರ ಅನ್ನೋರು ಒಂದು ಜಲ್ಲಿ ಕಿಶರು ಮಾಡ್ಕೊಂಡಿದ್ದಾರೆ, ರೀಸೆಂಟಾಗಿ ಮಾಡ್ಕೊಂಡಿದ್ದಾರೆ. ಇವರು ಏನು ಎಮ್ ಎಲ್ ಎ ಈಗ ಏನು ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬಂತು ಆವಾಗ ನಿಂತ ಈ ಕೆಲಸ ಬಹಳ ಫಾಸ್ಟ್ ಆಗಾಯ್ತು. ಯಾಕಂದ್ರೆ ಅವರು ಎಮ್ ಎಲ್ ಎ ಅನುಯಾಯಿಗಳಿದ್ದಾರೆ, ಎಮ್ ಎಲ್ ಸಿ ಅನುಯಾಯಿಗಳಿದ್ದಾರೆ ನಾಗನಾಳ ಸೋಮಶೇಖರ್. ಹಾಗಾದ್ರೆ ಇನ್ನು ಬೇರೆಯವರೆಲ್ಲ ಇನ್ನು ಬದುಕಬೇಕಾ ಬೇಡ? ನಮಗೆ ಅದೇ ಒಂದು ಯೋಚನೆ ಆಗಿರೋದು. ಅವರು ಅವರು ನಾಗನಾಳ್ ಸೋಮಶೇಖರ್ ಜಲ್ಲಿ ಕ್ರಷರನ್ನ ದಯಮಾಡಿ ಬಂದ್ ಮಾಡಬೇಕು. ಅದೇ ಮೇಡಿಯಾಳ ಪಕ್ಕದಲ್ಲಿ ಮಾನ್ಯ ಇವರು ಸೊನ್ನೇಗೌಡ ಜಲ್ಲಿ ಕ್ರಷರ್, ಪ್ರಶಾಂತ್ ಜಲ್ಲಿ ಕ್ರಷರ್ ಅಂತ ಇದೆ, ಸರ್ವೆ ನಂಬರ್ ಇಪ್ಪತ್ನಾಲ್ಕು. ಅಲ್ಲಿ ಇವ್ ಮಾನ್ಯ ಇವರಿದ್ರು ಸೋಮಶೇಖರ್ ಎ ಸಿ ಸಾಹೇಬ್ರಿದ್ರು, ಮತ್ತೆ ಮೊನ್ನೆ ವೆಂಕಟ ವೆಂಕಟ ಇದು ವೆಂಕಟರತ್ನಪ್ಪನವ್ರು ಯಾರು ಇದ್ರು, ಅವ್ರು ಅವರಿದ್ದಾಗ ಯಾವುದೇ ಕಾರಣಕ್ಕೂ ಮಂಜೂರಾಗಲಿಲ್ಲ. ಒಂಬತ್ತು ಎಕರೆ ನಾವೆಲ್ಲ ರೈತರೆಲ್ಲ ತಕರಾರು ಅರ್ಜಿ ಕೊಟ್ಟಾಗ ಮಂಜೂರಾಗಿಲ್ಲ. ಇಬ್ಬರಾಳು ಎ ಸಿಗಳಿದ್ದಾಗ ಮಂಜೂರಾಗಿಲ್ಲ. ಮೇಡಮ್ ಅವ್ರು ಎ ಸಿ ಆಗಿ ಬಂದಾಗ ಈಗ ಒಂಬತ್ತು ಎಕರೆ ಮತ್ತೆ ಮಾಡಿದ್ದಾರೆ.
ಯಾವ ಮೇಡಮ್?
ಈಗ ಈಗ ರೀಸೆಂಟಾಗಿ ಎ ಸಿ ಮೇಡಮ್ ಅವ್ರು ಮಾಡಿದ್ದಾರೆ. ಅವ್ರು ಕೇಳಿದ್ರೆ ನನಗೆ ತಕರಾರು ಅರ್ಜಿಗಳೇ ಬರಲಿಲ್ಲ, ತಕರಾರು ವಿಚಾರ ಬಂದಿಲ್ಲ ಅಂದ್ರೆ ಅಂದ್ರೆ ವ್ಯವಸ್ಥೆನೇ ವ್ಯವಸ್ಥಿತವಾಗಿ ಅದೇ ಅಧಿಕಾರ ಎ ಸಿ ಆಫೀಸಲ್ಲಿ ಇರೋರೇ ಮೋಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಇದು ಫೈಲಲ್ಲಿ ಇರ್ತದಲ್ಲ, ಹಿಂದೆ ಕೊಟ್ಟಿದ್ದು ರೈತ ಸಂಘದವರು, ಊರವರು, ಆ ದಲಿತ ಸಂಘಟನೆಗಳು, ನಾವು ನಿರಂತರವಾಗಿ ಇದು ಕೋರ್ಟಲ್ಲೇ ನೀಡ್ತಾ ಇದ್ವಿ ಮೇಡಮ್, ಹೈಕೋರ್ಟಲ್ಲಿ ಇದೊಂದು ಬೇಡಿಕೆ. ತಿರು ಮತ್ತೆ ಎಲ್ಲ ಅಧಿಕಾರಿಗಳು ಖಂಡಿತವಾಗಿ ಅವರ ಆ ಕರ್ತವ್ಯ ಮಾಡುವಂಥ ಸಂದರ್ಭದಲ್ಲಿ ಐಡೆಂಟಿ ಕಾರ್ಡ್ ಕರ ಕಡ್ಡಾಯವಾಗಿ ಧರಿಸಬೇಕು. ಯಾಕಂದ್ರೆ ದಲ್ಲಾಳಿ ಕಾಟ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಯಾರು ಆ, ಅಧಿಕಾರಿ ಯಾರು, ದಲ್ಲಾಳಿ ಯಾರು ಅಂತ ಗೊತ್ತಾಗದಿರಾಗಿದೆ.
ಅಧಿಕಾರಿ ಯಾರು, ಪಬ್ಲಿಕ್ ಯಾರು ಅಂತ ಗೊತ್ತಾಗುತ್ತೆ.
ತಿರು ಮತ್ತೆ ಮ- ಜಿಲ್ಲೆಯಾದ್ಯಂತ ಸ್ಥಗಿತಗೊಂಡಿರುವ ಅಂಬೇಡ್ಕರ್ ಭವನ ಕಾಮಗಾರಿಗಳನ್ನ ಮತ್ತೆ ಸ್ಥಾಪನೆ ಮಾಡಬೇಕು, ಅಂದ್ರೆ ಚುರುಕುಗೊಳಿಸಬೇಕು, ಬೇಗ ಕಂಪ್ಲೀಟ್ ಮಾಡಬೇಕು. ಮತ್ತೆ ಯಾವ ಊರಲ್ಲಿ ಅಂಬೇಡ್ಕರ್ ಭವನಗಳಿಗೆ ಜಾಗ ಇಲ್ಲ, ಆ ಜಾಗಗಳನ್ನು ಮಂಜೂರು ಮಾಡಬೇಕು. ಮತ್ತೆ ಅಂಬೇಡ್ಕರ್ ಭವನಗಳನ್ನ ಸಮಿತಿ ಭೀಮಾ ಸಂಘಟನೆ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಹಮ್ಮಿಕೊಂಡಿದೆ. ನಮ್ಮ ಬೇಡಿಕೆಗಳಿಷ್ಟೇ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇರೋದು ಏನು, ಕೋಲಾರ ತಾಲೂಕು ಹೇಮಗಲ್ ಹೋಬಳಿ ಬೇಡಾಳ ಬೆಟ್ಟದಲ್ಲಿ ಅಕ್ರಮವಾಗಿ ಏನು ತಲೆ ಎತ್ತಿದ್ದಾವೆ ಜಲ್ಲಿ ಕ್ರಷರ್ಗಳು, ಆ ಒಂದು ಜಲ್ಲಿ ಕ್ರಷರ್ಗಳನ್ನ ತಕ್ಷಣದಿಂದಲೇ ಏನು ಅನುಮತಿಯನ್ನ ರದ್ದು ಮಾಡಬೇಕು. ತಿರುಗಿ ಮತ್ತೆ ಜಿಲ್ಲೆಯಾದ್ಯಂತ ಏನು ಅಪೂರ್ಣಗೊಂಡಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಕಾಮಗಾರಿಗಳನ್ನ ಮತ್ತೆ ಚುರುಕುಗೊಳಿಸಬೇಕು. ಮತ್ತೆ ಎಲ್ಲಾ ಊರುಗಳಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನಗಳಿಗೆ ನಿವೇಶನಗಳನ್ನ ಮಂಜೂರು ಮಾಡಬೇಕು. ಮತ್ತೆ ಪ್ರತಿಯೊಂದು ಊರಿನಲ್ಲೂ ಸಾರ್ವಜನಿಕ ಮಶಾಣಗಳಿಗೆ ಭೂಮಿಯನ್ನ ಮಂಜೂರು ಮಾಡಿ ಮೀಸಲಿಡಬೇಕು. ತಿರು ಮತ್ತೆ ಏನು ಕೋಲಾರ ನಗರದ ನಿಸಾರ್ ನಗರದಲ್ಲಿ ಆ ಇರ್ತಕ್ಕಂಥ ಬಡವರಿಗೆ ಆ ನಗರದ ಸಮೀಪದಲ್ಲಿರುವ ಸರ್ಕಾರಿ ಭೂಮಿಯನ್ನು ಗುರುತಿಸಿ ಅವರಿಗೆ ನಿವೇಶನಗಳನ್ನ ಮಂಜೂರು ಮಾಡಬೇಕು. ನಿಸಾರ್ ನಗರದವರಿಗೆ ಮೂಲಭೂತ ಸೌಕರ್ಯಗಳನ್ನ ಕಲಿಸಬೇಕು. ತಿರ್ಗ ಮತ್ತೆ ಏನು ದಲಿತರಿಗೆ ಮೀಸಲಿಟ್ಟ ಹಣ ದಲಿತರಿಗೆ ಉಪಯೋಗಿಸ್ಬೇಕು, ಅನ್ಯ ಅನ್ಯ ಉದ್ದೇಶಗಳಿಗೆ ಬಳಸಬಾರ್ದು. ತಿರು ಮತ್ತೆ ಏನು ಸರ್ಕಾರದಿಂದ ಏನು ನಿಗಮಗಳಿಗೆ ಏನು ಬಜೆಟ್ನಲ್ಲಿ ಮಂಜೂರಾಗ್ತದೆ ಆ ಒಂದು ಸಂಪೂರ್ಣ ಹಣನ ಆ ನಿಗಮಗಳು ಆ ಅಭಿವೃ ಆಯಾ ಜನಾಂಗ ಅಭಿವೃದ್ಧಿಗೆ ಬಳಸಬೇಕು. ಆ ಇಲ್ಲದೇ ಆದ್ರೆ ಆ ಇಲಾಖೆಯ ಮುಖ್ಯಸ್ಥನ ಮೇಲೆ ಒಂದು ನೇರ ಹೊಣೆಗಾರನಾಗಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಏನು ಈ ಎಲ್ಲ ಇನ್ನೂ ಅನೇಕ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಹೋರಾಟ ಮಾಡಿದ್ವಿ. ಮಾನ್ಯ ಎ ಡಿ ಸಿ ಮೇಡಮ್ ಅವರು ಈ ಒಂದು ಮನೆ ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ನಮ್ಮ ಸಂಘಟನೆಯಿಂದ ಏನು ಇವತ್ತು ಮೂರು ತಿಂಗಳ ಒಳಗಡೆ ನಾವೇನು ಇವತ್ತು ಬೇಡಿಕೆ ಇಟ್ಕೊಂಡಿದ್ದೆ ಅವನ್ನೆಲ್ಲ ಪೂರೈಕೆ ಆ ಪೂರೈಸದೇ ಇದ್ರೆ ನಾವು ಮುಂದಿನ ದಿನಗಳ ಜಾನುವಾರುಗಳ ಸಮೇತ ಅತಿ ಜರೂರಾಗಿ ಜಾನುವಾರುಗಳ ಸಮೇತ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಮಾಲೂರು ಆಗ್ಬೋದು, ಏನೋ ಅದು ಇದು ಯಾವ ಕ್ರಾಸಲ್ಲಿ ರೋಜರ್ಪಲ್ಲಿ ಕ್ರಾಸ್ ಆಗ್ಬೋದು, ಗುಮ್ನೂರ್ ಕ್ರಾಸಲ್ಲಿ ರಾತ್ರೋರಾತ್ರಿ ಯಾವುದೇ ಪರ್ಮಿಷನ್ ತಗೊಂಡಿದ್ರೆ ಇಟ್ಟಿದ್ದಾರೆ ವಿಗ್ರಹಗಳನ್ನ, ಮಹಾನಾಯಕರ ವಿಗ್ರಹಗಳನ್ನ. ಆ ವಿಗ್ರಹಗಳನ್ನ ಯಾವುದೇ ತರ ತೆರವು ಮಾಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ ಇಟ್ಟಾಗ ಇವರು ಈ ತರ ಧೋರಣೆ ಮಾಡೋದು ಸರಿಯಲ್ಲ ಅಂತ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀವಿ. ಅವ್ರು ಯಾವುದೇ ಕಾರಣಕ್ಕೂ ಆ ಒಂದು ಬಾಬಾ ಸಾಹೇಬ್ ಪುತ್ಥಳಿಯನ್ನ ತೆರವು ಮಾಡಬಾರ್ದು, ಅದಕ್ಕೆ ಬದಲಾಗಿ ಜಿಲ್ಲಾಡಳಿತ ಅದಕ್ಕೆ ಸೂಕ್ತ ಬಂದೋಬಸ್ತ್ ಇಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ.